Guys, welcome back to my channel. Guys, ಏನು ವಿಷಯ ಅಂತೇಳಿ ತುಂಬಾ ಖುಷಿ ಆಗ್ತಾ ಉಂಟು. 2ಗೆ ನನ್ನ ಹಸ್ಬೆಂಡ್ ಬರ್ತ್ಡೇ. ಸೊ ಹಾಗಾಗಿ ಉಂಟಲ್ಲ ನಾವು ಗೈಸ್, ಬೇರೆ ರಿಕ್ಷಾ ಬಂತು. ಸೊ ನಾನು ಹೋಗ್ತೇನೆ, ಹೋಗ್ತಾ ಹೋಗ್ತಾ ಮಾತಾಡುವ. Okay okay, bye bye. Guys, ಏನು ಗೊತ್ತಾ, ಸಲ್ಮಾನ್ ಅವ್ರಿಗೆ ಕರ್ಕೊಂಡು ಹೋದ್ರೆ ಗೊತ್ತಾಗ್ತದಲ್ಲ. ಸೊ ಅದಕ್ಕೋಸ್ಕರ ನಾನು ಮತ್ತು ಶಲ್ಜಾ ಹೋಗೋದು ಬೇರೆ ರಿಕ್ಷಾದಲ್ಲಿ. ಏನು ವಿಷಯ ಅಂತ ಹೇಳಿದರೆ ಉಂಟಲ್ಲ, ನಾನು ಸಲ್ಮಾನ್ ಅವ್ರಿಗೆ ಮೊಬೈಲ್ ತೆಗಿಲಿಕ್ಕೆ ಅಂತ ಹೋಗೋದು ಗೈಸ್. ಮಾಶಾಲ್ಲ, ಖುಷಿ ಖುಷಿ ಆಗ್ತಾ ಉಂಟು. ಸರ್ಪ್ರೈಸ್ ಗಿಫ್ಟ್ ಆಗಿ ನೋಡುವ ಅವ್ರದ್ದು ಎಕ್ಸ್ಪ್ರೆಷನ್ ಹೇಗಿರುತ್ತೆ, ಅವರಿಗೆ ಏನು ಖುಷಿ ಆಗುತ್ತೆ ಗೊತ್ತಿಲ್ಲ ನನಗೆ. ನೋಡುವ ಹೋಗಿ. ಓಕೆ.
ಹಾಗೆ ಫೈನಲಿ ಆಟೋ ಬಂತು. ಆಟೋದಲ್ಲಿ ಕುತ್ಕೊಂಡು ನಾನು ಮತ್ತು ನನ್ನ ಪ್ರೀತಿಯ ಮಗಳು ಹೋಗ್ತಾ ಇರೋದು ಗೈಸ್. ನನಗೆ ತುಂಬಾ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಅವರಿಗೆ ಇಷ್ಟವಾಗಿದ್ದನ್ನು ಪರ್ಚೇಸ್ ಮಾಡಿಕೊಳ್ಳಿಕ್ಕೆ ನಂಗೆ ತುಂಬಾ ಇಷ್ಟ. ಸೊ ಹಾಗೆ ಹಾಗೆ ಫೈನಲಿ ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ, ಅವರೇ ಓಪನ್ ಮಾಡಲಿ ಅಂತ ಹೇಳಿ. ಸಲ್ಮಾನ್ ಅವರು ಇದ್ದಿದ್ದರೆ ಸಲ್ಮಾನ್ ಅವ್ರ ಜೊತೆನೇ ಮಾಡಿಸ್ತಿದ್ದೆ. ಯಾಕಂತ ಹೇಳಿದರೆ ಅವರಿಗೆಲ್ಲ ಬೈ ಮಾಡೋದು, ಮತ್ತು ಅವ್ರಿಗೆ ಗೊತ್ತಿಲ್ಲ ಅಲ್ಲ. ಸೊ ಹಾಗೆ ಅಂಗಡಿಯವ್ರ ಹತ್ರನೇ ಹೇಳಿದೆ, ನೀವೇ ಓಪನ್ ಮಾಡಿ. ಮತ್ತು ಗೈಸ್, ನನಗೆ ತುಂಬಾ ಅದರದ್ದು ಕ್ಯಾಮರಾ ಕ್ವಾಲಿಟಿ ತುಂಬಾ ಇಷ್ಟ ಆಗಿದೆ. ಮತ್ತು ಈ ಮೊಬೈಲು ಎಷ್ಟು ಸೇಲ್ ಆಯಿತು ನಾನು ಬೈ ಮಾಡಿದ ಮೇಲೆ, ತುಂಬಾ ಚೆನ್ನಾಗಿದೆ. ನಾನು ಇದರದಂತ ಆ್ಯಡ್ ಅಂತ ಕೊಡ್ತಾ ಇಲ್ಲ, ನಾನು ಹೇಳಿದ್ದು ನನಗೆ ಇಷ್ಟವಾಗಿದ್ದನ್ನು. ಹಾಗೆ ಮತ್ತು ಇನ್ನು ಅದಕ್ಕೂ ಬಂದು ಏನೆಲ್ಲ ಹೇಳಬೇಡಿ. ಹಾಗೆ ಗಾಯ್ಸ್, ತುಂಬ ಜನ ಕೇಳ್ತಾ ಇದ್ರಿ ಯಾವ ಮೊಬೈಲ್ ಯಾವ ಮೊಬೈಲ್ ಅಂತ ಹೇಳಿ. ನನ್ನ ವ್ಲಾಗೆಲ್ಲ ಲೇಟ್ ಲೇಟ್ ಬರೋದ್ರಿಂದ ಯಾವುದು ಕೂಡ ಸರಿಯಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಹೇಳುದು ಮನೆಯಲ್ಲಿ ಕೆಲಸ, ಮಗು ಸಣ್ಣದು ಹಾಗೆಲ್ಲ ಇರುವಾಗ ಉಂಟಲ್ಲ ಲೇಟೇ ಆಗುತ್ತೆ. ಹಾಗೆ ಫೈನಲಿ ನನ್ನ ಮೊಬೈಲ್ ನೋಡಿ ಅಂತೆ. ಇದು ಪೆಟ್ಟಿ ಓಪನ್ ಮಾಡಿದಾಗೆ ಗೈಸ್ ಕಷ್ಟ ಓಪನ್ ಮಾಡಲಿಕ್ಕೆ. ಅದು ಸ್ವಲ್ಪ ಅಂದರೆ ಒಳ್ಳೆ ಇದು ಮಾಡಿದ್ದಾರೆ, ಕೆಳಗೆಲ್ಲ ಬಿದ್ದರೆ ಇದಾಗಬಾರ್ದಲ್ಲ. ಸೊ ಹಾಗೆ ಹಾಗೆ ಗೈಸ್, ನಾನು ತಗೊಂಡ ಮೊಬೈಲ್ ಇದು ಕಲರು ಸ್ವಲ್ಪ ಐಫೋನ್ ಇದು ಲುಕ್. ಸೊ ಹಾಗಾಗಿ ಚೆನ್ನಾಗಿ ತೋರ್ತದೆ, ಕ್ಯೂಟಾಗಿ, ಲೈಟ್ ವೇಟ್, ಕೈಯಲ್ಲಿದ್ದದ್ದೇ ಗೊತ್ತಾಗೋದಿಲ್ಲ. ಯೂಸ್ ಮಾಡಲಿಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನನಗೆ ಮೊಬೈಲ್. ಬಟ್ ನನಗೆ ಅಲ್ಲ, ಸಲ್ಮಾನ್ ಅವರಿಗೆ. ಸಲ್ಮಾನ್ ಅವರಿಗೆ ಅಂದಮೇಲೆ ಅದು ನಮಗೆ ಎಲ್ಲ ಒಂದೇ. ನಾನು ನನ್ನ ಗಂಡನಿಗೆ ಬೇರೆ ಮೊಬೈಲ್, ನನಗೆ ಬೇರೆ ಮೊಬೈಲ್, ಆ ಥರ ಎಲ್ಲ ಏನಿಲ್ಲ, ನಾವೆಲ್ಲ ಒಂದೇ ಥರ.
ಹಾಗೆ ಫೈನಲಿ ಮೊಬೈಲ್ ತಗೊಂಡು ಬಂದೆ. ಇನ್ನು ಸಲ್ಮಾನ್ ಅವರಿಗೆ ಕೊಡೋದು ಒಂದು ಬಾಕಿ, ನಾನು ಕಬೋಟಲ್ಲಿ ಇಟ್ಟಾಯಿತು. ಇನ್ಶಾಲ್ಲ ಅವರಿಗೆ ವಿವೋ ಬ್ರ್ಯಾಂಡ್ ತುಂಬಾ ಇಷ್ಟ. ಅವರಿಗೆ ವಿವೋ ಮೊಬೈಲ್ ಅಂತ ತುಂಬಾ ಇಷ್ಟ. ಯಾಕಂತೇಳಿದ್ರೆ ಅವರಲ್ಲಿ ಫಸ್ಟ್ ಇದ್ದದ್ದು ವಿವೋನೇ. ಮತ್ತೆ ಯಾವಾಗಲೂ ನೋಡಿದ್ರು ವಿವೋದು ಕ್ಯಾಮರಾ ಹಾಗೆ ಹೀಗೆ, ವಿವೋ ಹಾಗೆ ಉಂಟು ಹೀಗೆ ಉಂಟು ಹೇಳ್ತಾನೇ ಇರ್ತಾರೆ. ಮತ್ತೆ ನಾನು ಕೇಳಿದೆ ಅವರಿಗೆ, ನಿಮಗೆ ಸ್ಯಾಮ್ಸಂಗ್ ಬೇಕಾ ಐಫೋನ್ ಬೇಕಾ ಅಂತ ಕೇಳಿದ್ದೆ. ಯಾವಾಗ ನನ್ನದು ಈ ಸ್ಯಾಮ್ಸಂಗ್ ತೆಗೆಯುವಾಗ ಕೇಳಿದ್ದೆ, ನಿಮಗೆ ಬೇಕಾ ಅಂತ. ಆವಾಗ ನನಗೆ ಬೇಡ, ನನಗೆ ಬೇಡ, ನನಗೆ ಸ್ಯಾಮ್ಸಂಗ್ ಇದು ಬೇಡ, ನನಗೆ X25 ultra ಬೇಕು ಅಂತ ಹೇಳಿದರು. ಅದು ನನಗೆ ಅದು ತಲೆಯಲ್ಲೇ ಇತ್ತು. ಮತ್ತು ಐಫೋನ್ ಬೇಕಂತ ಅದು ಬೇಡ ಬೇಡ ಅಂತ ಹೇಳಿದರು. ನನಗೆ ಐಫೋನ್ ಕೊಡೋದಾದರೆ 16 Pro Max ಬೇಕಂತ ಹೇಳಿದರು. ಸೊ ನಾನು ಹೇಳಿದೆ, ಸುಮ್ಮನೆ ಅಷ್ಟಷ್ಟು ದುಡ್ಡೆಲ್ಲ ಹಾಕಲಿಕ್ಕೆ ಬೇಜಾರು. ಓಕೆ, ಅದಕ್ಕೆ ನಾನು ಹೇಳಿದ್ದೆ, ಯಾಕಂತ ಹೇಳಿದ್ರೆ ಅವರು ಎಷ್ಟು ಸಲ ಮೊಬೈಲ್ ಕೆಳಗೆ ಹಾಕ್ತಾರೆ ಅಂತ ಹೇಳಿದ್ರೆ, ನಾನು ಅವರದ್ದು ಮೊಬೈಲ್ ಮತ್ತೆ ಬಂದರೆ ತೋರಿಸ್ತೇನೆ ವಿಡಿಯೋದಲ್ಲಿ. ಅದು ನನ್ನದು ಓಪೋ ಅವರ ಹತ್ರ ಇರುವುದು, ನಾನು ಸ್ಟಾರ್ಟಿಂಗ್ ತೆಗ್ದದ್ದು. ಓಪೋ ಬಂದ ಒಂದು ಮಂತಲ್ಲಿ ನಾ ತಗೊಂಡ ಮೊಬೈಲು. ಸೊ ಅದು ಅವ್ರ ಹತ್ರ ಇವಾಗ ಉಂಟು. ಅವರದ್ದು ವಿವೋ ನಾನು ಮದುವೆಯಾಗಿ ಒಂದು ಅದೇ ಶನ್ಸಂದು ಪ್ರೆಗ್ನೆನ್ಸಿ ಎಲ್ಲ ಇರುವಾಗ ಇರಬೇಕು ಮೇ ಬಿ, ಅವ್ರದ್ದು ಮೊಬೈಲ್ ಹಾಳಾಗಿದ್ದು. ಅಂದರೆ ಅದು ಕೆಳಗೆ ಬಿದ್ದು ಡಿಸ್ಪ್ಲೇ ಒಂದ್ಸತಿ ಹೋಗಿತ್ತಂತೆ, ಮತ್ತೆ ವಾಪಸ್ ಅದು ಹೋಯ್ತು, ಮತ್ತೆ ಸರಿ ಮಾಡಿದರೆ ಮತ್ತೆ ವಾಪಸ್ ಹೋಯ್ತು. ಹಾಗೆ ಆ ಮೊಬೈಲ್ ಹೋಯ್ತು ಅಂತೇಳಿ ನಾನು ಅವರಿಗೆ ಅದು ಕೊಟ್ಟು ಮತ್ತೆ ಅವರು ನನಗೆ ಐಫೋನ್ ತೆಗೆದುಕೊಟ್ರು. ಅದರ ಮೇಲೆ ನನಗೆ ವಾಪಸ್ ಮೊಬೈಲ್ ಸ್ಯಾಮ್ಸಂಗ್ ಗಿಫ್ಟ್ ಮಾಡಿದ್ದು. ಸೊ ಹಾಗೆ ನಾನು ಅವರಿಗೆ ವಿವೋ ಇಷ್ಟ ಅಲ್ಲ ಅಂತ ಹೇಳಿ ಅದರದ್ದು ನೋಡ್ತಾ ಇದ್ದೆ. ಲಾಸ್ಟ್ ಟೈಮ್ ಅದೇ ಒಂದು ಆ್ಯಡ್ ಅಂತದ್ದು ಬಂದಾಗ ಮೊಬೈಲ್ ಇದು ನೋಡ್ತಾ ಇದ್ರು. ಸೊ ಅದರಲ್ಲಿ ಕೂಡ ವಿವೋ ಮೊಬೈಲ್ ಇದೆಲ್ಲ ತೋರಿಸ್ತಿದ್ರು. ಆವಾಗ ನಾನು ಕೇಳಿದೆ, ನಿಮಗೆ ವಿವೋ ಇದು ವಿವೋ ಅಂತ ಅಷ್ಟು ಹುಚ್ಚು ಅಂತ. ಇಲ್ಲ, ಅದರದ್ದು ಕ್ಯಾಮ್ ಎಲ್ಲ ಒಳ್ಳೆ ಉಂಟು ಹಾಗೆ ಹೀಗೆ ಹೇಳಿದ್ರು. ಅದೇ ತಲೆಯಲ್ಲಿ ಇಟ್ಕೊಂಡು ಉಂಟಲ್ಲ, ನನಗೆ ಏನು ಗೊತ್ತಾ, ನನಗೆ ಎಂತೆಲ್ಲ ಇದು ಮಾಡಿ ಹ್ಯಾಪಿನೆಸ್ ಇದು ಮಾಡೋದು ಇಷ್ಟ ಅಲ್ಲ ನನಗೆ. ನನ್ನ ಒಂದು ಪ್ರೀತಿಸುವ ಜೀವಕ್ಕೆ ಉಂಟಲ್ಲ, ಒಂದೇನಾದರೂ ಕೊಟ್ಟು ಅವರೊಂದು ಖುಷಿ ಆಗ್ಬೇಕಂತ ನನಗೆ ಆಸೆ. ಸೊ ಹಾಗೆ ನನಗೆ ಅಷ್ಟೇ, ಮತ್ತೆ ಎಂತ ಇಲ್ಲ. ಸೊ ಹಾಗೆ ಫೈನಲಿ ಮಾಶಾಲ್ಲ ಅಲ್ಹಮ್ದುಲಿಲ್ಲ ಮೊಬೈಲ್ ತಗೊಂಡು ಬಂದು ಇಟ್ಟಿದ್ದೇನೆ. ನೀವು ಅದರದ್ದು ನೋಡಿರ್ತೀರಲ್ಲ ವಿಡಿಯೋ ಎಲ್ಲ. ಸೊ ಇನ್ನವ್ರಿಗೆ ಕೊಡೋದೊಂದು ಬಾಕಿ, ಇನ್ಶಾಲ್ಲ ನಾನು ಅದು ಕೂಡ ಇದೇ ವ್ಲಾಗಲ್ಲಿ ಹಾಕ್ತೇನೆ. ಸೊ ಗೈಸ್ ಓಕೆ, ಇನ್ಶಾಲ್ಲ ವಿವೋ ಯಾವ್ದು ತಗೊಂಡೆ ಏನು ಅಂತೆಲ್ಲ ಹೇಳಿ ಇದರಲ್ಲೇ ಉಂಟು, ನೀವು ನೋಡಿರ್ತೀರಾ. ಮತ್ತು ಇನ್ನು ಕೊಡೋದು, ಅವ್ರದ್ದು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದು ಎಲ್ಲವೂ ಕೂಡ ನಾನು ಇನ್ಶಾಲ್ಲ ವ್ಲಾಗ್ ಮಾಡ್ತೇನೆ. ಫಸ್ಟ್ ಟೈಮ್ ವಾಚ್ ಮಾಡೋರು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಪ್ರೆಸ್ ಮಾಡಿ. ನಾನು ಮಾಡುವ ವೀಡಿಯೋಸ್ ಎಲ್ಲವೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಫಸ್ಟ್ ರೀಚ್ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್ ಇನ್ಶಾಲ್ಲ. ಮತ್ತು ಇದು ನೇಲ್ ಪಾಲಿಶ್ ವಿಷಯದಲ್ಲಿ ಏನು ಮಾತಾಡಬೇಡಿ, ಏನಾದರೂ ಇದ್ದರೆ ಹಾಕ್ತೇನೆ, ಮತ್ತು ರಿಮೂವರ್ ಕೂಡ ಇದೆ, ತೆಗಿತೇನೆ ಅಷ್ಟೇ. ಮತ್ತು ಬ್ಲ್ಯಾಕ್ ಕಲರ್ ಮೆಹಂದಿ ಕೂಡ ಯೂಸ್ ಮಾಡ್ತೇನೆ, ಬಟ್ ಇದು ನೇಲ್ ಪಾಲಿಶ್ ಓಕೆ. ಹಾಗೆ ಹಾಗೆ ಓಕೆ ಇನ್ಶಾಲ್ಲ ಮತ್ತೆ ಸಿಗುವ, ಕೈ ಬಚ್ತಾ ಉಂಟು. ಗೈಸ್ ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ನಾವು ಒಂದು ಟಯರ್ಡ್ ಆಗಿದ್ದೆ ಅಂತ ಹೇಳಿದರೆ ಒನ್ ಡೇ ಬೇಕಾಯಿತು ನಮಗೆ ಫುಲ್. ಅಂದರೆ ನಾವು ಸರಿಯಾಗಬೇಕಾದ್ರೆ ಬಂದ ದಿವಸ ಫುಲ್ ನಿನ್ನೆ ಮಲಗಿದ್ದೆ. ಮತ್ತು ನಾವು ಒಂದು ಕಷ್ಟ ಬಂದಿದೆ ಅಂತ ಹೇಳಿದರೆ, ನಾವು ಆಟೋದಲ್ಲಿ, ನಾವು ನಮ್ದು ಅದೇ ಇದು ಫ್ಲೈಟ್ ಅಂತೆ, ನಾವು ಇನ್ನು ಫ್ಲೈಟಲ್ಲಿ ಹೋಗ್ಲಿಕ್ಕೆ ಉಂಟೇನು, ಬಾಯಲ್ಲಿ ಫ್ಲೈಟ್ ಅಂತ ಬಂತು ಗೈಸ್. ಹಾಗೆ ಇನ್ಶಾಲ್ಲ. ಮತ್ತು ನಾವು ಒಂದು ಟ್ರೈನ್ 11:45ಗೆ ಬರ್ತದಂತ ಹೇಳಿದ ಟ್ರೈನ್ ನಮಗೆ ಮಿಸ್ ಆಗಿ ಖಾಲಿ 5 ಮಿನಿಟ್ಸ್ ಆಚೆ ಈಚೆ ಆಗಿದ್ದು. ನಮಗೆ ಲಾಸ್ಟಿಗೆ 2:50ಗೆ ಟ್ರೈನ್ ಬಂದು, ಅದು 2:50ಗೆ ಅಂತ ಹೇಳಿದ್ದು, ಬಟ್ ಬಂದಿದ್ದು 3 ಓ ಕ್ಲಾಕಿಗೆ. ಸೊ 3 ಓ ಕ್ಲಾಕಿಗೆ ಬಂದು ನಾವು ಮ್ಯಾಂಗ್ಳೂರಿಗೆ ಒಂದು 4 ಓ ಕ್ಲಾಕ್ ಸಮಥಿಂಗ್ ರೀಚ್ ಆದ್ವಿ. ನಾವು ಅಲ್ಲಿಂದ 4 ಓ ಕ್ಲಾಕ್ 3:50 ಸಮಥಿಂಗ್ ಎಲ್ಲ ಆಯಿತು, ರೀಚ್ ಆದ್ವಿ. ರೀಚ್ ಆಗಿ ಒಂದು ಆಟೋ, ಅದು ಕೂಡ ತುಂಬ ಕತ್ಲೆ ಇತ್ತು. ಮತ್ತು ಅವ್ರ ಹತ್ರ ಹೇಳಿದೆ ನಾವು ಬೆಂಗರೆಗೆ ಬಿಡಿ ಅಂತ, ಬೆಂಗರೆಗೆ ಹೋಗ್ಲಿಕ್ಕೆ ಬೋಟ್ ಹತ್ರ ಬಿಡಿ ಅಂತ. ಇವರು ದಕ್ಕೆ ಹತ್ರ ಒಂದು ಬೋಟ್, ಅದು ಮತ್ತೊಂದೆಂತ ಬೆಂಗರೆ ಹೋಗುದಂತೆ, ಅಲ್ಲಿ ತಗೊಂಡೋಗಿ ಬಿಟ್ಟು ನಮಗೆ ಆ ಕತ್ತಲೆಯಲ್ಲಿ ಮತ್ತೆ ಮಳೆ ಬರ್ತಾ ಉಂಟು, ಮಗು ಲಗೇಜ್ ಅದರಲ್ಲಿ ಗೊತ್ತೇ ಆಗಲಿಲ್ಲ. ಅಲ್ಲಿ ಬಿಟ್ವಿ. ಎಷ್ಟು 130 ಎಷ್ಟು ಬಾಡಿಗೆ ಆಗಿತ್ತು, ನಾವು 200 ಕೊಟ್ವಿ.
ಬೆಳಗ್ಗೆ ಬೆಳಗ್ಗೆ ಅಲ್ಲ, ಅಂದರೆ ಏನು ಹೇಳ್ತಾರೆ, ಸೊ ಹಾಗೆ ಇರಲಿ, ಕೊಟ್ವಿ. ಆದರೂ ನಮಗೆ ಅವರು ಕರೆಕ್ಟಾಗಿ ಕೇಳಬೇಕಿತ್ತು, ಅವರು ಕೇಳಲಿಲ್ಲ, ನಾವು ಅವರಿಗೆ ಸರಿಯಾಗಿ ಹೇಳಲಿಲ್ಲ. ನಾವು ಬೆಂಗರೆ ಬೋಟ್ ಹತ್ರ ಬಿಡಿ, ನಮಗೆ ಮತ್ತೆ ಅಂತ ಗೊತ್ತುಂಟು, ಆ ದಕ್ಕೆ ಹತ್ರ ಮತ್ತೊಂದು ಬೆಂಗರೆ ಉಂಟು, ಅದು ನಮಗೆ ಗೊತ್ತಿಲ್ಲ. ಸೊ ಹಾಗೆ ಇರಲಿ, ಅದು ಓಕೆ. ಮತ್ತೆ ನಮಗೆ ನಮ್ಮದು ಒಂದು ಹೇಳುದು, ಇಷ್ಟರ ತನಕ ನಮ್ಮ ಒಂದು ಇದರಲ್ಲಿ ನಮಗೆ ಯಾವುದು ಕೆಟ್ಟದಾಗಲಿಲ್ಲ, ಇನ್ಶಾಲ್ಲ ಆಗುದು ಬೇಡ, ಎಲ್ಲವೂ ಒಳ್ಳೆದೇ ಆಗ್ತಾ ಉಂಟು. ಮತ್ತೆ ನಮ್ಮ ನಿಯತ್ ಕರೆಕ್ಟ್ ಇದ್ರೆ ನಮಗೆ ಯಾರು ಕೂಡ ಹೆಲ್ಪ್ ಮಾಡ್ತಾರೆ. ನಾವು ಅಲ್ಲಿ ನಮಗೆ ಆ ದಕ್ಕೆ ಹತ್ತಿರ ಬೋಟ್ ಹತ್ರ ಹೋಗಿ ಬಿಟ್ಟಿದ್ರು. ಅಲ್ಲಿ ಒಂದು ಅವರದ್ದು ಒಂದು ಎಲ್ಲ ಒಂದು ಆಫೀಸ್ ಉಂಟು ಅವ್ರದ್ದು, ಅಲ್ಲಿ ಮೀನಿದೇನೋ ಬಿಸ್ನೆಸ್ ಇರ್ಬೋದು. ಆ ಜನ ಹೇಳುದಲ್ಲ, ನಿಜವಾಗ್ಲೂ ಅವ್ರು ನನ್ನ ವಿಡಿಯೋ ನೋಡಿದ್ರೆ ನಾನು ಅವರಿಗೆ ನಿಜವಾಗ್ಲೂ ನಾನು ಅವರಿಗೆ ಮನಸ್ಸಿಂದನೇ ಹಾರೈಸ್ತೀನಿ. ಯಾಕಂತ ಹೇಳಿದ್ರೆ ಅವರು ಒಂದು ನಾವು ಹೋಗಿ ಅವ್ರ ಹತ್ರ ಕೇಳಿದೆ, ಇಲ್ಲಿ ಬೆಂಗರೆದು ಬೋಟ್ ಎಷ್ಟು ಗಂಟೆ, ಅವ್ರಿಗೆ ಅದು ಕೇಳಿದ್ರು ಯಾವ ಬೆಂಗರೆ ಅಂತ. ನಾನು ಅದಕ್ಕೆ ಕೇಳಿದೆ, ಅದು ರಿಫೈ ಶೇಕಿದಲ್ಲ ಉಂಟಲ್ಲ, ಅದು ಇಲ್ಲಿ ಅಲ್ಲ, ಅದು ನೀವು ಅಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಮತ್ತೆ ಅವ್ರ ಪಾಪ ನಮ್ಮನ್ನು, ಮಗು ಮಲಗಿದ್ಲು ಕೈಯಲ್ಲಿ, ಬನ್ನಿ ನನ್ನ ಆಫೀಸಲ್ಲಿ ಮಗುವನ್ನು ಮಲಗಿಸಿ ಅಂತ ಹೇಳಿ ಕುತ್ಕೊಳ್ಳಿ, ಮತ್ತೆ ಟೀ ತರ್ತೇನೆ, ನೀರು ಕುಡಿ, ಎಷ್ಟು ಕೇರ್ ಮಾಡಿದ್ರು ಅಂತ ಹೇಳಿದ್ರೆ, ಈಗ ಬಾವುಮ್ಮ ದೇಯುಡೆ ಅಂತ ಅದೊಂದು ಉಮ್ಮ ಉಮ್ಮ ಅಂತ ಕರೀತಾರಲ್ಲ, ನಿಜ ಹೇಳ್ತೇನೆ, ತುಂಬಾನೇ ಖುಷಿ ಆಗುತ್ತೆ, ಒಂದೆಷ್ಟು ರೆಸ್ಪೆಕ್ಟ್. ಮತ್ತೆ ನನ್ನ ಗಂಡನಿಗೂ ಕೂಡ ಅಷ್ಟೇ. ಮತ್ತೆ ವಾಪಸ್ ಹೇಳಿದ್ರು, ನಾನೆಲ್ಲ ಕರ್ಕೊಂಡೋಗಿ ಕಾರಲ್ಲಿ ಅಲ್ಲಿ ಬಿಡ್ತೇವೆ ಅಂತ. ನಾನು ಮತ್ತು ನನ್ನ ಹಸ್ಬೆಂಡ್, ಮತ್ತೆ ಅವ್ರದ್ದು ಗಾಡಿದು ಒಬ್ರಿದ್ರು, ಡ್ರೈವಿಂಗ್ ಮಾಡ್ಲಿಕ್ಕೆ ಒಬ್ರಿದ್ರು, ಅದು ಯಾರು ಅಂತ ನನಗೆ ಗೊತ್ತಿಲ್ಲ. ಸೊ ನಾವೆಲ್ಲ ನಮ್ಮನ್ನು ಹೋಗಿ ಅವ್ರು ಮತ್ತೆ ವಾಪಸ್, ಯಾರು ಏನು ನಮಗೆ ಗೊತ್ತೇ ಇಲ್ಲ ನೋಡಿ. ಒಂದು ಹೇಳುದು, ನಮ್ಮ ನಿಯತಿ ಕರೆಕ್ಟ್ ಇದ್ರೆ, ನಮಗೆ ನಾವು ಒಳ್ಳೆ ಮನಸ್ಸಿದ್ರೆ ನಮಗೆ ಎಲ್ಲಿಂದ ಎಲ್ಲಿ ಹೋದ್ರೂ ಕೂಡ ಒಳ್ಳೆ ಜನರೇ ಸಿಗ್ತಾರೆ, ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಕೂಡ ಆಗುತ್ತೆ. ಸೊ ಇಷ್ಟು ತನಕ ಎಲ್ಲಿಯೂ ಕೂಡ ನನಗೆ ಇಲ್ಲಿ ಕೂಡ ಈ ಮನೆಗೆ ಸಿಗೋಕ್ಕೂ ಕೂಡ ಅಷ್ಟೇ, ನಮಗೆ ಒಂದು ಹೇಳುದು, ನಾವು ಜಾಸ್ತಿ ಮನೆ ನೋಡಲಿಲ್ಲ, ಏನೂ ಇಲ್ಲ, ಬಟ್ ಒಂದು ಕೆಲವೊಂದು ನೋಡದಲ್ಲಿ ನಮಗೆ ಸಿಗಲಿಲ್ಲ. ಸೊ ನಮಗೆ ಒಂದು ಸಡನ್ಲಿ ಒಬ್ಬರು ನಮಗೆ ಸಲ್ಮಾನ್ ಅವ್ರದ್ದು ಫ್ರೆಂಡ್, ಅವರು ಕೂಡ ಹಾಗೇನೆ, ಅವ್ರು ಬಂದರು, ತೋರಿಸಿದ್ರು, ಅವ್ರು ಮಾತಾಡಿಸಿ ನಮಗೆ ಮನೆ ಮಾಡಿಕೊಟ್ರು. ಸೊ ಅದೇ ಹೇಳೋದು, ನಮ್ಮ ನಿಯತ್ ಕರೆಕ್ಟ್ ಇದೆ, ನಾವು ಒಳ್ಳೇದಿದ್ರೆ ನಮ್ಗೆ ಎಲ್ಲಿ ಹೋದ್ರೂ ಒಳ್ಳೇದೇ ಆಗುತ್ತೆ. ಸೊ ಇನ್ಶಾಲ್ಲ ಅಷ್ಟೇ ಹೇಳೋದು ಗೈಸ್, ಸುಮ್ಮನೆ ಏನು ನೆಗೆಟಿವ್ ಥಿಂಕ್ ಮಾಡಬೇಡಿ, ಪಾಸಿಟಿವ್ ಆಗಿ ಇರಿ, ಪಾಸಿಟಿವ್ ಥಿಂಕ್ ಮಾಡಿ, ಒಳ್ಳೆ ನಿಯತ್ ಇರಲಿ. ನಾವು ಕೆಟ್ಟದ್ದು ಯಾರಿಗೂ ಬಯಸ್ಲಿಕ್ಕೆ ಹೋಗುದು ಬೇಡ, ಅದು ನಮಗೆ ಮೈಂಡಲ್ಲಿ ಬರುವುದೇ ಬೇಡ. ಒಳ್ಳೇದೇ ಥಿಂಕ್ ಮಾಡ್ತಾ ಹೋದ್ರೆ ನಮ್ಗೆ ಎಲ್ಲಿ ಹೋದ್ರೂ ಒಳ್ಳೇದಾಗುತ್ತೆ, ನಮ್ಗೆ ಯಾರು ಕೂಡ ನಮ್ಗೆ ಇದು ಮಾಡುದಿಲ್ಲ. ಅಲ್ಲ ಅನ್ನೋದು ಯಾವಾಗಲೂ ನಮ್ಮ ಮೇಲೆ ಒಂದು ನೋಟ ಇದ್ದೇ ಇರುತ್ತೆ. ಓಕೆ, ಹಾಗೆ ಹಾಗೆ ಗೈಸ್, ಮಾಷಾಲ್ಲ, ಅಲ್ಹಮ್ದುಲಿಲ್ಲ. ಮತ್ತೆ ನಾನು ಅದೇ ನಮ್ಮ ಒಂದು ಅದಕ್ಕೆ ನಮಗೆ ಅದು ಹೆಲ್ಪ್ ಮಾಡಿದ್ರಲ್ಲ ಆ ಜನರಿಗೆ ಅಲ್ಲಾಹನು ಅವರ ಒಂದು ಬಿಸ್ನೆಸ್ಸಲ್ಲಿ ಆಗಲಿ ಎಲ್ಲದರಲ್ಲಿಯೂ ಆಫ್ಯ ಒಂದು ಏನು ಹೇಳ್ತಾರೆ ಬರ್ಕತ್ತು ಕೊಡಲಿ, ಮತ್ತೆ ಅವರಿಗೆ ಒಂದು ಆಫ್ಯತುಲ್ಲ ದೀರ್ಘಾಯುಸ ಅಲ್ಲಾಹನು ನೀಡಿ ಅನುಗ್ರಹಿಸಲಿ. ಹಾಗೆ ಯಾವಾಗಲೂ ಹ್ಯಾಪಿಯಿಂದ ಇರಲಿ ಅವರು ಅಷ್ಟೇ. ನಾನು ಅವರಿಗೆ ಒಂದು ಪ್ರೇ ಮಾಡೋದು. ಅದು ಎಲ್ಲ ಆ ವಿಡಿಯೋ ಅವ್ರು ನೋಡಲಿ ನನ್ನ ವಿಡಿಯೋ. ಅವ್ರಿಗೆ ಗೊತ್ತಿಲ್ಲ ನಾನು ಯೂಟ್ಯೂಬ್ ಮಾಡ್ತೇನೆ, ರೀಲ್ಸ್ ಮಾಡ್ತೇನೆ ಅಂತ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ, ಅವ್ರಿಗೆ ಗೊತ್ತು ಕೂಡ ಇಲ್ಲ. ಸೊ ಆದರೂ ಕೂಡ ಮಾಷಾಲ್ಲ ಅವ್ರು ನಮಗೆ ಹೆಲ್ಪ್ ಮಾಡಿದರು. ಹಾಗೆ ನನ್ನ ಶನ್ಸನನ್ನು ನೋಡಿ.
ಇಲ್ಲಿ ನನ್ನ ಸಲ್ಮಾನ್ ಅವರನ್ನು ನೋಡಿ. ಕಾಸರಗೋಡಿಗೆ ಹೋಗಿ ಬಂದ ಮೇಲೆ ನನ್ನ ಗಂಡ ಫುಲ್ ಇಲ್ಲಿ ಸ್ವಲ್ಪ ಅಂದರೆ ವಿಂಡೋ ಕ್ಲೋಸ್ ಉಂಟಲ್ಲ, ಹಾಗಾಗಿ ಅವರು ಫುಲ್ಲು ಏನು ಇಲ್ಲ, ಲಗಡಿ ಹೋಗಿದ್ದಾರೆ. ಮತ್ತೆ ಗೈಸ್, ಅದು ಅಲ್ಲದೆ ಫಸ್ಟ್ ಶೂಟ್ ಅಲ್ಲ, ಸೊ ಹಾಗಾಗಿ ನಾವು ಫುಲ್ ಟೈರ್ಡ್ ಆಗಿದ್ದೀವಿ ಮತ್ತು ಫುಲ್ ಇದಾಗಿದ್ದೇವೆ ಅಷ್ಟೇ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಇನ್ಶಾಲ್ಲ. ಮತ್ತೆ ಗೈಸ್, ಆದಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ ಚಾನಲನ್ನು, ತಾಲ್ ಬಾಯ್ಸ್ ವಿಷನ್ ಕನ್ನಡ ಮ್ಯೂಸಿಕ್ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮದು ಆಲ್ಬಮ್ ಸಾಂಗ್ ಆದಷ್ಟು ಬೇಗ ರಿಲೀಸ್ ಆಗಲಿದೆ, ನೀವು ನೋಡಿ ಸಪೋರ್ಟ್ ಮಾಡಿ. ಮತ್ತು ಅಷ್ಟೇ ಹೇಳಲಿಕ್ಕೆ ಇಷ್ಟಪಡೋದು. ಮತ್ತು ಹೋಗಿ ಬಂದೆಲ್ಲ ಖುಷಿ ಆಯಿತು. ಮತ್ತು ಅಲ್ಲಿ ಕೂಡ ಹಾಗೆಯೇ ಆ ತನ್ಸೀರ್ ಕೂತುಪರಂಬು ಅವರು ಆಗಲಿ, ಅವರ ಟೀಮ್ ಆಗಲಿ, ನಿಜ ಹೇಳ್ತೇನೆ, ಒಬ್ಬಳು ಲೇಡಿ ಹೋದರೂ ಕೂಡ ಅವರ ಜೊತೆ ಏನು ಕೂಡ 1% ಭಯ ಇಲ್ಲ. ಯಾಕಂತ ಹೇಳಿದರೆ ಒಂದು ಮನೆಯಲ್ಲಿ ಈಗ ನಮ್ಮ ಒಂದು ಬ್ರದರ್ಸ್ ಎಲ್ಲ ಹೇಗಿರ್ತಾರೆ, ಸೊ ಹಾಗೇನೆ ನಮ್ಮ ಜೊತೆ ಇದ್ದರು. ಮತ್ತು ಏನು ಕೂಡ ಒಂದು ತಪ್ಪಾದರೂ ಚೆನ್ನಾಗಿ ಒಂದು ಮಕ್ಕಳಿಗೆ ಹೇಗೆ ಹೇಗೆ ಹೇಳಿ ಇದು ಮಾಡ್ತಾರೆ, ಅರ್ಥ ಮಾಡಿಸ್ತಾರೆ, ಹಾಗೇನೆ ಅರ್ಥ ಮಾಡಿಸ್ತಾರೆ. ಮತ್ತು ನಮಗೂ ಕೂಡ ಅಷ್ಟೇ, ಅವರ ಭಾಷೆ ಅಷ್ಟು ಬರ್ತಾ ಇರಲಿಲ್ಲ ಇತ್ತು, ಆದರೂ ಕೂಡ ತುಂಬಾ ನಮ್ಮ ಹತ್ರ ಒಳ್ಳೆ ರೀತಿಯಲ್ಲಿ ವರ್ತಿಸಿದ್ರು. ಹಾಗೆ ಖುಷಿ ಆಯಿತು. ತನ್ಸೀರ್ ಕೂತ್ಪರಂ ಹಾಗೇನೆ ತುಂಬಾ ಏನು ಹೇಳ್ತಾರೆ, ವರ್ಕ್ ಏನಿದೆ ಅದು ಮಾತ್ರ ಅಲ್ಲದೆ ಒಂದೇ ಒಂದು ಕೂಡ ಬೇರೆ ವಿಷಯ ಮಾತಾಡೋದಿಲ್ಲ ಅಷ್ಟೇ. ಅದ್ರಲ್ಲಿ ತುಂಬ ಇಷ್ಟ ಆಯಿತು ನಮಗೆ. ಅವರ ಜೊತೆ ಇನ್ನೂ ಇನ್ನೂ ಜಾಸ್ತಿನೇ ವರ್ಕ್ ಮಾಡಲಿಕ್ಕೆ ನಮಗೆ ಏನು ಹೇಳ್ತಾರೆ ಮನಸ್ಸು. ಯಾಕಂತ ಹೇಳಿದರೆ ಅವರದ್ದು ಕ್ಯಾರೆಕ್ಟರ್ ಎಲ್ಲ ತುಂಬಾ ಇಷ್ಟ ಆಯಿತು. ಸೊ ಹಾಗೆ ಹಾಗೆ ಇನ್ಶಾಲ್ಲ ನನಗೆ ತುಂಬಾ ಎಕ್ಸೈಟ್ಮೆಂಟ್ ಇದೆ ನನ್ನದೊಂದು ಆಲ್ಬಮ್ ಸಾಂಗ್ ನೋಡಲಿಕ್ಕೆ ಇನ್ಶಾಲ್ಲ. ಅದು ಹಾಗೆ ನೀವು ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿ. ಓಕೆ, ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye, take care all.